ಏನ್ ಬೇಕೋ ಮಾಡ್ಬೋದು, ಕಾಂಗ್ರೆಸ್ನವ್ರು ಎಷ್ಟು ಬೇಕೋ ಲೂಟಿ ಮಾಡ್ಬೋದು, ಕೇಳಬಾರ್ದು. ಅಪೋಸಿಷನ್ ಅನ್ನೋದಿಲ್ಲ. ಮುಂದಿನ ದಿನಗಳಲ್ಲಿ ಅಪೋಸಿಷನ್ ಅನ್ನು ತೆಗೆದ್ಬಿಟ್ಟು ಒಂದು ಸರ್ಕಾರ ಗೆದ್ರೆ, ನೂರ ಮೂವತ್ತು ಸೀಟ್ ಗೆದ್ರೆ ಉಳಿದಿದ್ದೆಲ್ಲ ನಾಮಿನೇಷನ್ ಮಾಡ್ಕೊಬಿಡೋದು ಒಳ್ಳೇದು. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಎಲ್ಲೂ ನಡೀತಾ ಇಲ್ಲ. ಕರ್ನಾಟಕ ವರ್ಸ್ಟ್ ಆಗ್ಬಿಟ್ಟಿದೆ. ಈ ಶಾಸಕರನ್ನ ಮತ್ತೆ ಅವ್ರನ್ನ ರಿವರ್ಕ್ ಮಾಡ್ಕೋಬೇಕು. ಎಲ್ಲರೂ ಭಯ ಪಡ್ತಾರೆ. ಮತ್ತೆ ಶಾಸಕರನ್ನೇ ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಧರಣಿಗಳಿಗೆ ಜನ ಎಲ್ಲಿ ಬರ್ತಾರೆ? ಇನ್ನು ಅವ್ರ ಮೇಲೆ ಕಂಪ್ಲೇಂಟ್ಗಳು ಮಾಡೋದು ಇಲ್ಲಿ ತಂದು ನಿಲ್ಸಿದ್ದಾರೆ. ಎಲ್ಲಿ ಪ್ರತಿಭಟನೆಗಳಿಗೆ ಒಂದು ಮೊದಲು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಭಯ ಪಡೋರು, ನಾಚಿಕೆ ಆಗೋದು. ಹೆಗಡೆಯವರು ಬರೀ ಪ್ರಕರಣ, ಕದ್ದಾಳಿಕೆ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ಟೋದ್ರು ಅಲ್ವಾ? ಅದೆಲ್ಲ ಎಲ್ಲೂ ಉಳಿದಿದೆ, ಮುಗ್ದೇ ಹೋಯ್ತು. ಜೈಲಲ್ಲಿದ್ದಿ ಅಡ್ಮಿನಿಸ್ಟ್ರೇಷನ್ ಮಾಡೋ ಮಟ್ಟಕ್ಕೆ ಹೋಗಿದೆ. ಕೇಜ್ರಿವಾಲ್ ಅವ್ರು ಮಾಡಿದ್ರಲ್ಲ, ಇದು ಹಂಗೇನೆ. ಎಷ್ಟಾರ ಮಾಡಿ ಲೂಟಿ ಮಾಡೋದೆ. ನೀವು ಕಾಂಗ್ರೆಸ್ನವರಾದ್ರೆ ಲೂಟಿ ಮಾಡ್ರಿ, ಎಲೆಕ್ಷನ್ ಗೆಲ್ರಿ, ಗೌರ್ಮೆಂಟ್ ದುಡ್ಡ ಎಷ್ಟು ಬೇಕೋ ತಿನ್ರಿ, ಎಲೆಕ್ಷನ್ ಮಾಡ್ರಿ. ನಮ್ಮ ಪಕ್ಷ ಉಳಿಬೇಕು, ನಾವು ಗೆಲ್ಬೇಕು. ದೇಶನೂ ಇಲ್ಲ, ಊರುಗಳು ಇಲ್ಲ, ಎಲ್ಲ ಒಟ್ಟಾಗ್ಬೇಕು. ಮೊನ್ನೆ ಟ್ರಂಪ್ ಅವ್ರು ಹೇಳಿದ್ದಾರೆ, ಇನ್ನು ಮೇಲಿಂದ ಅಮೆರಿಕಲ್ಲಿ ಬರೀ ಹೆಂಗಸು ಗಂಡಸು ಎರಡೇ, ಜಾತಿ ಭೇದ ಭಾವ, ನಮ್ಮಲ್ಲಿ ನಾವೇ ವಿಷ ಬೀಜಗಳು ಹೊತ್ಕೊಂಡು ಇಲ್ಲಿ ಬಡವ್ರನ್ನ ಮೇಲೆತ್ತಂತ ಕೆಲಸ ಆಗ್ಬೇಕು. ಅದು ಮಾಡದೆ ನಾವು ನಮ್ಗೆ ಓಟ್ ಬಂದವ್ರಿಗೆ ನಾವು ಮಾಡಿಕೊಳ್ಳೋದು, ನಾವು ರಾಜ್ಯ ಅಧಿಕಾರಕ್ಕೆ ಬಂದಾಗ ನಮ್ಗೆ ಓಟ್ ಯಾರು ಹಾಕಿದ್ರು ಅಂತ ಅವ್ರಿಗೆ ಏನೋ ಪಟ್ಕೊಳ್ಳೋದು ಈ ಮಟ್ಟಕ್ಕೆ. ಹಾಗಾಗಿ ಇದನ್ನ ಬಿಜೆಪಿ ವಿರೋಧಿಸ್ತಾ ಇದೆ. ಸನ್ಮಾನ್ಯ ಮೋದಿಯವರು ಮುಸ್ಲಿಮ್ಸ್ ವಿರೋಧಿ ಅಲ್ಲ. ಇವತ್ತು ಇಡೀ ದೇಶಾದ್ಯಂತ ಡೆಲ್ಲಿಲಿ ರಂಜಾನ್ ಪ್ರಯುಕ್ತವಾಗಿ ಕಿಟ್ಸ್ ಕೊಡ್ತಾ ಇದ್ರು.
ಮೂವತ್ತೆರಡು ಲಕ್ಷ.
ಅಂದ್ರೆ ನಮ್ಮ ದೇಶ ಒಟ್ಟಿಗೆ, ನಾವೆಲ್ಲ ಒಟ್ಟಿಗಿರ್ಬೇಕು ಅನ್ನೋದು ಅವ್ರ ಭಾವನೆ. ಎಲ್ಲೂ ಯಾವತ್ತೂ ಒಂದು ಸಮುದಾಯದ ವಿರುದ್ಧ ಅವ್ರು ಮಾತಾಡಿದ್ದೇ ಇಲ್ಲ. ಇದು ಬಿಜೆಪಿ ನಿಲುವು ಕೂಡ, ಸನ್ಮಾನ್ಯ ಮೋದಿಯವರ ನಿಲುವು ಕೂಡ, ನಮ್ಮೆಲ್ಲರ ನಿಲುವು ಕೂಡ. ನಾವೆಲ್ಲರೂ ಒಟ್ಟಾಗಿ ಬದುಕಬೇಕು ಅನ್ನೋದೇ ನಮ್ಮ ಆಸೆ. ಅದನ್ನ ಏನು ಕಾಂಗ್ರೆಸ್ ಸರ್ಕಾರ ಒಬ್ಬರ ಲೋಕದಲ್ಲಿ ವಿಷ ಬೀಜ ಬಿತ್ತ ಕೊಟ್ಟಿದ್ದಾರೆ, ಇದನ್ನ ಬಿಜೆಪಿ ವಿರೋಧಿಸ್ತಾ ಇದೆ. ನಾವೆಲ್ಲ ಅದರ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವ್ರ ಹೇಳಿಕೆ ಆಗ್ಬೋದು, ಇದಕ್ಕೆಲ್ಲ ನಮ್ಮ ವಿರೋಧ ಇದೆ. ಅದನ್ನ ಮೆಮೊರಾಂಡಮ್ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೀವಿ, ಡಿ ಸಿ ತಲುಪಿಸಿ.